ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಾಪುರದಲ್ಲಿ ಇಂದು ನಾವು ಕ್ರೈಸ್ತ ಧರ್ಮವನ್ನು ಪರಿಚಯ ಮಾಡಿಕೊಡುತ್ತೇವೆ. ಖಾಲಿ ಜೀವನ ಪೋಲಿ ಯೌವನ, ಯಾರಿಗೆ ಹೇಳಲಿ ಈ ಕ್ರೈಸ್ತ ಧರ್ಮದ ಜೀವನ ಎನ್ನುವಂತೆ ನನ್ನ ಹೆಸರು ಚೈತ್ರ ಮಂಜುನಾಥ್ ಬಕೋನೆ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಾಲಿಗೆ ಚೆನ್ನಾಗಿದ್ದರೆ ನಾಡೆಲ್ಲ ಒಳ್ಳೆಯದು. ನನ್ನ ಹೆಸರು ನಿಖಿತಾ. ನಾನು ಓದುತ್ತಿರುವುದು ಏಳನೇ ತರಗತಿ.
ಮರದ ಹಾಗೆ ಹಣ್ಣು, ಬೆಳೆದ ಹಾಗೆ ಗುಣ. ನನ್ನ ಅದರಂತೆ ನನ್ನ ಹೆಸರು ದೀಪಾ ಚವಾಣ್. ನಾನು ಓದುತ್ತಿರುವ ವರ್ಗ ಏಳನೇ ವರ್ಗ.
ಕ್ರೈಸ್ತ ಧರ್ಮದ ಸ್ಥಾಪಕ ಯೇಸು ಅವರು. ಯೇಸು ಅವರ ಜನ್ಮಸ್ಥಳ ಇಸ್ರೇಲ್ ದೇಶದ ಬೆತ್ತಲಂ. ಇವರ ತಾಯಿ ಮೇರಿ, ಇವರ ತಂದೆ ಜೋಸೆಫ್. ಇವರ ಸಾಮ್ರಾಜ್ಯ ಇಟಲಿಯ ರೋಮನ್. ಇವರ ಪವಿತ್ರ ಗ್ರಂಥ ಬೈಬಲ್. ಇವರಿಗೆ ಹನ್ನೆರಡು ಜನ ಶಿಷ್ಯಂದಿರು.
ಬೋಧನೆಗಳನ್ನು ನಾನು ನಿಮ್ಮ ಮುಂದೆ ಪರಿಚಯಿಸಿ.
ನಾನು ಈಗ ಯೇಸು ಕ್ರಿಸ್ತನವರ ಪವಾಡಗಳನ್ನು ಪವಾಡಗಳನ್ನು ನಿಮ್ಮ ಮುಂದೆ ಪರಿಚಯಿಸುತ್ತೇನೆ. ಒಂದನೆಯ ಪವಾಡ, ಒಬ್ಬ ಯುವಕ ಒಬ್ಬ ಯುವಕನ ಮಗಳಿಗೆ ಆರೋಗ್ಯ ಸರಿ ಇರೋದಿಲ್ಲ. ಆದ ಕಾರಣದಿಂದ ಆ ಅವಳ ಅವನ ಮಗಳು ಮರಣ ಹೊಂದುತ್ತಾಳೆ. ಯೇಸು ಕ್ರಿಸ್ತನ್ ದೇವರಿಗೆ ಹೋಗಿ, ಯೇಸು ಕ್ರಿಸ್ತನ್ ದೇವರೇ, ನನ್ನ ಮಗಳನ್ನು ನನಗೆ ಮರಳಿ ತಂದು ಕೊಡು ಎಂದರೆ, ಯೇಸು ಕ್ರಿಸ್ತನ್ ದೇವರು ಆ ಯುವಕನಿಗೆ ಮರಳಿ ಅವಳ ಮಗಳನ್ನು ತನ್ ಎಚ್ಚರಗೊಳಿಸುತ್ತಾರೆ. ಎರಡನೆಯದು, ಒಂದು ಗ್ರಾಮದಲ್ಲಿ ಬಡವರು ತುಂಬಾ ಜನ ಇರುತ್ತಾರೆ. ಅವರಿಗೆ ಊಟ ಇರುವುದಿಲ್ಲ. ಯೇಸು ಕ್ರಿಸ್ತನವರು ಆ ಹಳ್ಳಿಗೆ ಒಂದು ದಿನ ಬಂದಾಗ ಒಬ್ಬ ಬ ಒಬ್ಬ ಬಡವ, ನನಗೆ ತುಂಬಾ ಹಸಿವು ಹಸಿವಾಗಿದೆ, ನೀವು ನನಗೆ ಮೀನು ರೊಟ್ಟಿ ರೊಟ್ಟಿಯನ್ನು ಕೊಡುತ್ತೀರಾ ಎಂದು ಕೇಳಿದೆ. ನನ್ನಲ್ಲಿರುವುದು ಮೂರೇ ರೊಟ್ಟಿ ಮತ್ತು ಮೂರೇ ಮೀನುಗಳು. ನಾನೀಗ ನಾನೀಗ ಇನ್ನು ಕೆಲವೇ ನಿಮಿಷಗಳಲ್ಲಿ ನಿಮಗೆಲ್ಲರಿಗೂ ತಂದು ಕೊಡುತ್ತೇನೆ ಎಂದರೆ, ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗೆ ಬುಟ್ಟಿ ತುಂಬ ಮೀನುಗಳು, ಬುಟ್ಟಿ ತುಂಬ ರೊಟ್ಟಿಗಳು ತಂದು ಬಡವರಿಗೆಲ್ಲರಿಗೂ ಹಂಚುತ್ತಾನೆ ಯೇಸು ಕ್ರಿಸ್ತನವರು. ಮೂರ ಮೂರನೆಯದ್ದು, ದೋಣಿಯಲ್ಲಿ ಸಾಗುವಾಗ ಯೇಸು ಕ್ರಿಸ್ತನವರು ಕೂಡ ಕುಳಿತಿರುತ್ತಾರೆ. ಅವರಿಗೆ ತುಂಬಾ ನಿದ್ದೆ ಬರುತ್ತೆ. ಆದ್ದರಿಂದ ಅವರು ಮಲಗು ಮಲಗುತ್ತಾರೆ. ಆದರೆ ಮಲಗುತ್ತಾರೆ. ದೋಣಿಯು ನೀರಿನೊಳಗೆ ತುಂಬಾ ಜೋರಾಗಿ ಹೋಗಿ ಅಪಘಾತದಲ್ಲಿ ಸಿಲು ಸಿಲುಕಿಕೊಂಡಿರುತ್ತದೆ. ಆಗ ಯೇಸು ಕ್ರಿಸ್ತನವರನ್ನು ಎಬ್ಬಿಸಿದಾಗ ಅವರು ತಕ್ಷಣವೇ ಎದ್ದಿದಾಗ ದೋಣಿಯು ನಿಧಾನವಾಗಿ ಸಾಗುತ್ತದೆ. ನಾಲ್ಕನ ನಾಲ್ಕನೇದ್ದು, ದೋಣಿಯಲ್ಲಿ ಮೀನು ಹಿಡಿಯುವಾಗ ಒಬ್ಬ ಯುವಕನಿಗೆ ಮೀನನ್ನು ಹಿಡಿಯುವಾಗ ಒಂದು ಮೀನು ಕೂಡ ಸಿಗುವುದಿಲ್ಲ. ಒಂದು ಒಂದು ಮೀನು ಕೂಡ ಸಿಗುವುದಿಲ್ಲ. ಆದ್ದರಿಂದ ಯೇಸು ಕ್ರಿಸ್ತನವರಿಗೆ ಅವರನ್ನು ಕರೆದಾಗ, ನಾನು ಮೀನನ್ನು ಹಿಡಿದು ನದಿಗೆ ಬಲೆ ಹಾಕುತ್ತೇನೆ ನದಿಗೆ ಬಲೆ ಹಾಕುತ್ತೇನೆ ಎಂದಾಗ, ಅವರು ಹಾಕಿದಾಗ ಸಾವಿರ.
ಸಾವಿರಾರು ಮೀನುಗಳು ಸಿಕ್ಕ ಸಾವಿರಾರು ಮೀನುಗಳು ಸಿಕ್ಕವು. ಇಷ್ಟು ಹೇಳಿ ನನ್ನ ಯೇಸು ಕ್ರಿಸ್ತನವರ ಪವಾಡಗಳನ್ನು ಮುಗಿಸುತ್ತೇನೆ.
ನಾನು ಬೋಧನೆಗಳನ್ನು ನಿಮ್ಮ ಮುಂದೆ ಪರಿಚಯಿಸಿಕೊಳ್ಳುತ್ತೇನೆ. ಒಂದನೆಯ ಬೋಧನೆಗಳು: ನಾವೆಲ್ಲರೂ ದೇವರ ಮಕ್ಕಳು. ನಮ್ಮ ಸುತ್ತಮುತ್ತಲಿನವರನ್ನು ಸಹೋದರರಂತೆ ನೋಡಿಕೊಳ್ಳುವುದು. ಎರಡನೆಯ ಬೋಧನೆಗಳು: ನಮ್ಮ ನಮ್ಮ ನೆರೆಹೊರೆಯವರನ್ನು ನಮ್ಮಂತೆ ಪ್ರೀತಿಸುವುದು ನ ನಮ್ಮಂತೆ ಪ್ರೀತಿಸುವುದು. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಿ, ಮಾನವನ ಸೇವೆಯೇ ದೇವರ ಸೇವೆ ಎಂದು ಬದುಕಿ. ಧನ್ಯವಾದಗಳು.
ಸ್ಟಾರ್ಟ್.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಯೇಸು ಕ್ರಿಸ್ತನ ಸ್ವಾಮಿಯ ಪವಾಡಗಳನ್ನು ಹಾಡುತ್ತೇನೆ. ಏಸಯ್ಯ ಏಸಯ್ಯ ಹಲ್ಲೆಲೂಯಾ ಹಲ್ಲೆಲೂಯಾ, ಏಸಯ್ಯ ಏಸಯ್ಯ ಹಲ್ಲೆಲೂಯಾ ಹಲ್ಲೆಲೂಯಾ. ಐದು ರೊಟ್ಟಿ ಎರಡು ಮೀನು ಏಸಯ್ಯ, ಐದು ಸಾವಿರ ಜನಕ್ಕೆ ಹಂಚಿದ ಏಸಯ್ಯ. ಐದು ರೊಟ್ಟಿ ಎರಡು ಮೀನು ಏಸಯ್ಯ, ಐದು ಸಾವಿರ ಜನಕ್ಕೆ ಹಂಚಿದ ಏಸಯ್ಯ. ಏಸಯ್ಯ ಏಸಯ್ಯ ಹಲ್ಲೆಲೂಯಾ ಹಲ್ಲೆಲೂಯಾ. ಏಸ್ ನಿಮ್ಮ ತೈಲ ತಲೆಗೆ ಹಚ್ಚು ಏಸಯ್ಯ, ನಿಮ್ಮ ಆರಾಧನೆ ನನಗೆ ಇರು ಏಸಯ್ಯ. ಧನ್ಯವಾದಗಳು.